ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. ಪ್ರತಿಯೊಬ್ಬರೂ ಕೂಡ ಗಮನವಿಟ್ಟು ಕೇಳಿ. ಯಾವುದೇ ಒಂದು ಕುಟುಂಬದಲ್ಲಿ ಜನರ ಮಧ್ಯೆ ಅಂದರೆ ಸದಸ್ಯರ ಮಧ್ಯೆ ಪಕ್ಷ ಹಾಗೂ ಪ್ರತಿಪಕ್ಷಗಳು ಆದಾಗ ನಿರಂತರವಾಗಿ ಜಗಳ ಹಾಗೂ ಕದನ ಅನ್ನೋದು ನಡೆಯುತ್ತಿದ್ದಾಗ ಆ ಕುಟುಂಬದ ಯಜಮಾನಿ ಇಲ್ಲವೇ ಯಜಮಾನ ಇವರು ಕೃಷ್ಣ ಹಾಗೂ ನಾರದ ಮಹರ್ಷಿಯ ನಡುವೆ ನಡೆದ ಈ ಸಂವಾದದ ಕಥೆಯನ್ನು ಭಕ್ತಿಯನ್ನಿಟ್ಟು ಕೇಳಿ ಅನುಸರಿಸಿದ್ದೇ ಆದಲ್ಲಿ ಆ ಕುಟುಂಬ ಸದಸ್ಯರ ಮಧ್ಯೆ ಅನ್ಯೋನ್ಯತೆ ಅನ್ನೋದು ಉಂಟಾಗುವುದರೊಂದಿಗೆ ಸುಖ ಶಾಂತಿಯಿಂದ ಆ ಕುಟುಂಬವು ನೆಲೆಸುತ್ತದೆ. ಅಂತಹ ಮಹತ್ವಪೂರ್ಣವಾದ ಕೃಷ್ಣ ಹಾಗೂ ನಾರದ ಮಹರ್ಷಿಯ ನಡುವೆ ನಡೆದ ಸಂವಾದದ ಕಥೆಯನ್ನು ಈ ದಿನ ನಾವು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಯುಧಿಷ್ಠಿರನು ಭೀಷ್ಮ ಪಿತಾಮಹನನ್ನು ಕುರಿತು, ಪಿತಾಮಹ, ಸಜಾತಿಯ ಬಂಧುಗಳ ಮತ್ತು ಕುಟುಂಬ ಸದಸ್ಯರ ನಡುವೆ ಏನಾದರೂ ಪರಸ್ಪರ ಸ್ಪರ್ಧೆಯ ಕಾರಣದಿಂದಾಗಿ ಎರಡೂ ಕಡೆಯವರನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಒಂದು ಪಕ್ಷದವರನ್ನು ಆದರಿಸಿದರೆ ಮತ್ತೊಂದು ಪಕ್ಷದವರು ಕೋಪಗೊಳ್ಳುತ್ತಾರೆ. ಮಿತ್ರರೂ ಸಹ ಶತ್ರುಗಳು ಆಗಬಹುದು. ಅಂತಹ ಸಂದರ್ಭವು ಒದಗಿ ಬಂದಾಗ ಎಲ್ಲರ ಮನಸ್ಸನ್ನು ಹೇಗೆ ವಶೀಕರಿಸಿಕೊಳ್ಳಬಹುದು? ಈ ವಿಷಯವನ್ನು ನನಗೆ ತಿಳಿಸು ಅಂತ ಯುಧಿಷ್ಠಿರನು ಕೇಳಿದನು. ಆವಾಗ ಭೀಷ್ಮ ಪಿತಾಮಹನು, ಯುಧಿಷ್ಠಿರ, ಈ ವಿಷಯದಲ್ಲಿ ಹಿಂದೆ ನಡೆದ ವಾಸುದೇವ ಹಾಗೂ ನಾರದ ಮಹರ್ಷಿಯ ಸಂವಾದ ರೂಪವಾದ ಇತಿಹಾಸವನ್ನು ಉದಾಹರಿಸುತ್ತಾರೆ. ಅದನ್ನೇ ನಿನಗೂ ತಿಳಿಸುವೆನು. ಹಿಂದೊಮ್ಮೆ ನಾರದ ಹಾಗೂ ಕೃಷ್ಣರು ಒಂದೆಡೆಯಲ್ಲಿ ಸೇರಿದ್ದಾಗ ಕೃಷ್ಣನು ನಾರದರೊಡನೆ ಈ ರೀತಿ ಹೇಳಿದನು. ನಾರದರೇ, ಗೋಪನೀಯವಾದ ವಿಷಯಗಳನ್ನು ಸಹೃದಯನಲ್ಲದವನು ತಿಳಿಯಲು ಯೋಗ್ಯನಾಗಿರುವುದಿಲ್ಲ. ಒಂದು ವೇಳೆ ಸಹೃದಯನು ಆಗಿದ್ದು ಅವಿದ್ಯಾವಂತನಾಗಿದ್ದರೂ ಕೂಡ ಅಂಥವನೂ ಕೂಡ ತಿಳಿಯಲು ಯೋಗ್ಯನಾಗಿರುವುದಿಲ್ಲ. ವಿದ್ಯಾವಂತನು ಸಹೃದಯನೂ ಆಗಿದ್ದರೂ ಕೂಡ ಜಿತೇಂದ್ರಿಯನಲ್ಲದವನು ಗೋಪನೀಯ ವಿಷಯಗಳನ್ನು ತಿಳಿಯಲು ಯೋಗ್ಯನಾಗಿರುವುದಿಲ್ಲ. ಸ್ವರ್ಗಲೋಕದ ಸಂಚಾರಿಗಳಾದ ನಾರದರೇ, ನಾನು ತಮ್ಮ ಸೌಹಾರ್ದದ ಮೇಲೆ ಭರವಸೆಯನ್ನಿಟ್ಟು ಕೆಲವು ವಿಷಯಗಳನ್ನು ಹೇಳುತ್ತೇನೆ, ಕೇಳಿ. ಮನುಷ್ಯನು ಪ್ರತಿಯೊಬ್ಬ ಮನುಷ್ಯನ ಬುದ್ಧಿಬಲವನ್ನು ಸಂಪೂರ್ಣವಾಗಿ ತಿಳಿದು ಅವನನ್ನು ಪ್ರಶ್ನಿಸಬೇಕು. ಅದೇ ರೀತಿಯಲ್ಲಿ ನಾನು ನಿಮ್ಮನ್ನು ಪ್ರಶ್ನಿಸುತ್ತೇನೆ.
ನಾನು ನನ್ನ ಪ್ರಭುತ್ವವನ್ನು ಪ್ರದರ್ಶಿಸಿ ಕುಟುಂಬ ಸದಸ್ಯರನ್ನು ಹಾಗೂ ಬಾಂಧವ್ಯದವರನ್ನು ನನ್ನ ದಾಸರನ್ನಾಗಿ ಮಾಡಿಕೊಳ್ಳಲು ನಾನು ಇಚ್ಛಿಸುವುದಿಲ್ಲ. ನನಗೆ ಪ್ರಾಪ್ತವಾಗುವ ಭೋಗ ಸಾಮಗ್ರಿಗಳಲ್ಲಿ ಅರ್ಧ ಭಾಗವನ್ನು ಮಾತ್ರವೇ ನಾನು ಉಪಯೋಗಿಸುತ್ತೇನೆ. ಉಳಿದ ಅರ್ಧವನ್ನು ನನ್ನ ಜ್ಞಾತಿಗಳಿಗೆ, ಕುಟುಂಬ ಸದಸ್ಯರಿಗೆ, ಬಾಂಧವ್ಯರಿಗೆ ಹಂಚಿಬಿಡುತ್ತೇನೆ. ಹಾಗೂ ಅವರು ನನ್ನ ವಿಷಯದಲ್ಲಿ ಕೆಟ್ಟ ಮಾತುಗಳನ್ನು ಆಡಿದರೆ ಅದನ್ನೂ ಸಹ ನಾನು ಸಹಿಸಿಕೊಳ್ಳುತ್ತೇನೆ. ದೇವರ್ಷಿಗಳೇ, ಅಗ್ನಿಯನ್ನು ಅಪೇಕ್ಷಿಸುವವನು ಯಾವ ರೀತಿಯಲ್ಲಿ ಮಥನದಾರುವನ್ನು ಕಡಿಯುವವನೋ ಅದೇ ರೀತಿಯಲ್ಲಿ ನನ್ನ ಕುಟುಂಬ ಸದಸ್ಯರು, ಜ್ಞಾತಿಗಳು, ಬಾಂಧವ್ಯರಾಡುವ ಕಟುವಾದ ಮಾತುಗಳು ನನ್ನ ಹೃದಯವನ್ನು ಅಲ್ಲೋಲ ಕಲ್ಲೋಲಗೊಳಿಸುತ್ತವೆ ಮತ್ತು ಸುಟ್ಟು ಹಾಕುತ್ತಿವೆ. ನಮ್ಮಣ್ಣನಾದ ಸಂಕರ್ಷಣನಿಗೆ ಅಪಾರವಾದ ಬಲವಿದೆ. ಅವನ ಗದದಲ್ಲಿ ಸೌಕರ್ಯವೂ ಕೂಡ ಇದೆ. ಸುಕುಮಾರನಾದವನು ಯಾವ ಕಾರ್ಯವನ್ನು ಮಾಡಲು ಬಲ್ಲನು. ಪ್ರದ್ಯುಮ್ನನು ರೂಪದಿಂದಲೇ ಮುಕ್ತನಾಗಿದ್ದಾನೆ. ಆದ್ದರಿಂದ ನಾನು ಅವರೆಲ್ಲರೊಡನೆ ಇದ್ದರೂ ಕೂಡ ಈಗ ಅಸಹಾಯಕನೇ ಆಗಿದ್ದೇನೆ. ನಾರದರೇ, ಅಂಧಕ ಹಾಗೂ ವೃಷ್ಣಿಗಳಲ್ಲಿ ಮಹಾಭಾಗ್ಯಶಾಲಿಗಳಾದ ಬಲಿಷ್ಠರಾದ ದುಸ್ಸಾಹಸ ಪರಾಕ್ರಮಿಗಳಾದ ಅನೇಕ ವೀರರು ಇದ್ದಾರೆ. ಅವರೆಲ್ಲರೂ ಕೂಡ ಸರ್ವದಾ ಉದ್ಯೋಗಶೀಲರಾಗಿಯೇ ಇರುತ್ತಾರೆ. ಅಂಧಕ ವೃಷ್ಣಿಗಳು ಯಾರ ಕಡೆಗೆ ಸೇರುವುದಿಲ್ಲವೋ ಆ ಪಕ್ಷವು ನಾಶವಾದಂತೆಯೇ ಸರಿ. ಯಾವ ಕಡೆಗೆ ಸೇರುತ್ತಾರೆಯೋ ಅವರು ಸಂಪೂರ್ಣವಾಗಿ ವಿಜಯಿಗಳು ಆದಂತೆಯೇ ಸರಿ. ಆದರೆ ಆಹುಕ ಮತ್ತು ಅಕ್ರೂರರು ಪರಸ್ಪರ ಬದ್ಧವೈರಿಗಳು ಆಗಿದ್ದಾರೆ. ಅಂಧಕರು ಹಾಗೂ ವೃಷ್ಣಿಗಳ ಕಡೆಗೆ ಹೋಗಬಾರದೆಂದು, ವೃಷ್ಣಿಗಳು ಅಂಧಕರ ಪಕ್ಷವನ್ನು ವಹಿಸಬಾರದೆಂದು ನನ್ನನ್ನು ತಡೆಯುತ್ತಾರೆ. ಆದರೆ ನಾನು ಯಾವ ಒಂದು ಪಕ್ಷವನ್ನು ಸೇರದೆ ಸುಮ್ಮನಿದ್ದು ಬಿಟ್ಟಿದ್ದೇನೆ. ಪರಸ್ಪರವಾಗಿ ಕಚ್ಚಾಡುವ ಆಹುಕಾಕ್ರೂರರು ಯಾರಿಗೆ ಬಂಧುಗಳೋ ಅವರಿಗೆ ಇದಕ್ಕಿಂತಲೂ ದುಃಖಿತವಾದದ್ದು ಬೇರೇನಿದೆ? ಇಬ್ಬರಿಗೂ ಬೇಕಾದ ಬಂಧುಗಳು ಅವರ ಪರಸ್ಪರ ವೈಮನಸ್ಸನ್ನು ಕಂಡು ಬಹಳವಾಗಿ ದುಃಖಿಸುತ್ತಾರೆ. ಅವರಿಬ್ಬರಲ್ಲಿ ಯಾರಿಗೂ ಕೂಡ ಸಹೃದಯವು ಇಲ್ಲವೋ ಅವರಿಗೆ ಸಹೃದಯರಾಗದೆ ಇರುವುದರಿಂದ ಉಂಟಾಗುವ ದುಃಖಕ್ಕಿಂತಲೂ ಅಧಿಕವಾದ ದುಃಖವು ಮತ್ಯಾವುದಿದೆ? ಆಹುಕಾಕ್ರೂರರ ವೈಮನಸ್ಸು ಅನ್ನೋದು ಅವರ ಬಂಧುಗಳಿಗೂ ಕೂಡ ದುಃಖವನ್ನುಂಟು ಮಾಡಿದೆ.
ಇದು ಸ್ವಾಭಾವಿಕವೇ ಸರಿ. ಆದರೆ ಅವರಿಬ್ಬರ ಸ್ನೇಹ ಸಂಬಂಧವನ್ನು ಹೊಂದದವರು ಇಂತಹ ಸತ್ಪುರುಷರ ಸ್ನೇಹ ಸಂಬಂಧವು ಸಿಕ್ಕಲಿಲ್ಲವಲ್ಲ ಎಂದು ದುಃಖ ಪಡುತ್ತಾರೆ. ಒಟ್ಟಿನಲ್ಲಿ ಅಹುಕಾಕ್ರೂರರ ಪರಸ್ಪರ ವೈಮನಸ್ಸಿನಿಂದಾಗಿ ಅವರ ಬಂಧುಗಳಿಗೂ ಕೂಡ ದುಃಖ, ಬಂಧುಗಳಿಲ್ಲದವರಿಗೂ ಕೂಡ ದುಃಖ. ಮಹಾಮತಿಗಳೇ, ನಾನು ಈ ಸಂದರ್ಭದಲ್ಲಿ ಜೂಜುಗಾರನೊಬ್ಬರ ತಾಯಿಯಂತೆ ನಡೆದುಕೊಳ್ಳುತ್ತಿದ್ದೇನೆ. ಒಬ್ಬ ತಾಯಿಗಿರುವ ಇಬ್ಬರು ಮಕ್ಕಳು ಜೂಜುಗಾರರು ಆಗಿರುತ್ತಾರೆ. ಇಬ್ಬರೂ ಜೂಜಾಡುವ ಮೊದಲು ತಾಯಿಗೆ ನಮಸ್ಕಾರ ಮಾಡಿ ಹೋಗುತ್ತಾರೆ. ಆಗ ತಾಯಿಯು ಒಬ್ಬನಿಗೆ ಜಯವಾಗಲಿ ಎಂದು ಹೇಳುತ್ತಾಳೆ, ಮತ್ತೊಬ್ಬನಿಗೆ ಪರಾಜಯವಾಗದಿರಲಿ ಎಂದು ಹೇಳುತ್ತಾಳೆ. ಅದೇ ರೀತಿಯಲ್ಲಿ ನಾನಾದರೂ ಇಬ್ಬರಲ್ಲಿ ಒಬ್ಬನಿಗೆ ಜಯವಾಗಲೆಂದು ಹೇಳುತ್ತೇನೆ, ಮತ್ತೊಬ್ಬನಿಗೆ ಪರಾಜಯವಾಗದಿರಲಿ ಎನ್ನುತ್ತೇನೆ. ನಾರದರೇ, ಹೀಗೆ ಎರಡೂ ಕಡೆಯವರಿಂದಲೂ ಕೂಡ ಪರಿಕ್ಲಿಷ್ಟನಾಗಿ ನಿರಂತರವಾಗಿ ಭಯದಿಂದ ಸಂಕಟಪಡುತ್ತಿರುವ ನನಗೂ ಮತ್ತು ನನ್ನ ಕುಟುಂಬ ಹಾಗೂ ಬಾಂಧವ್ಯದವರಿಗೂ ಕೂಡ ಶ್ರೇಯಸ್ಸಾಧನ ಮಾರ್ಗವನ್ನು ತಿಳಿಸುವ ಕೃಪೆ ಮಾಡಿರಿ ಎಂದು ಕೇಳಿದರು ಶ್ರೀಕೃಷ್ಣ ಭಗವಾನರು. ಆವಾಗ ನಾರದ ಮಹರ್ಷಿಗಳು ಈ ರೀತಿ ಹೇಳುತ್ತಾರೆ. ವೃಷ್ಣಿನಂದನ, ಆಪತ್ತುಗಳು ಅನ್ನುವು ಎರಡು ವಿಧಗಳು ಇರುತ್ತವೆ. ಮೊದಲನೆಯದು ಬಾಹ್ಯ, ಎರಡನೆಯದು ಅಭ್ಯಂತರ. ಇವುಗಳ ಸುಕೃತ ಮತ್ತು ಪರಕೃತ ಎಂದು ಎರಡು ಪ್ರಕಾರಗಳು ಇರುತ್ತವೆ. ನಿನಗೆ ಅಕ್ರೂರ ಮತ್ತು ಅಹುಕರಿಂದ ಉಂಟಾಗಿರುವ ಈ ಕಷ್ಟದಾಯಕವಾದ ಆಪತ್ತು ಅಭ್ಯಂತರವಾಗಿದ್ದು ಸ್ವಕರ್ಮದಿಂದಲೇ ಉಂಟಾಗಿರುವ ಆಪತ್ತು ಆಗಿದೆ. ಏಕೆಂದರೆ ಅವರೆಲ್ಲರೂ ನಿನ್ನ ವಂಶಕ್ಕೆ ಸೇರಿದವರೇ ಆಗಿದ್ದಾರೆ. ಈ ಆಪತ್ತು ಅನ್ನೋದು ಹಣದ ಕಾರಣದಿಂದಲೇ ಸಂಭವಿಸಿದೆ. ನಿನ್ನ ಇಚ್ಛೆಯಿಂದಲೋ ಬೇರೆಯವರು ನಿಂದಿಸಬಹುದೆಂಬ ಭಾವನೆಯಿಂದಲೋ ನಿನಗೆ ಪ್ರಾಪ್ತವಾಗಿದ್ದ ಐಶ್ವರ್ಯವನ್ನು ನೀನು ಬೇರೆಯವರಿಗೆ ಕೊಟ್ಟು ಬಿಟ್ಟಿರುವೆ, ಬೇರೆಯವರನ್ನು ರಾಜನನ್ನಾಗಿ ಮಾಡಿರುವೆ. ಸಹಾಯವಂತನಾದ ಶ್ರೀಕೃಷ್ಣ, ನೀನು ಕೊಟ್ಟಿರುವ ಐಶ್ವರ್ಯವೆಲ್ಲವೂ ಕೂಡ ನಿನ್ನ ಕುಟುಂಬ ಹಾಗೂ ಬಾಂಧವ್ಯರಲ್ಲಿ ದೃಢವಾಗಿ ಬೇರು ಬಿಟ್ಟಿದೆ. ವಾಂತಿ ಮಾಡಿದ ಅನ್ನವನ್ನು ಪುನಃ ಭಕ್ಷಿಸಲು ಸಾಧ್ಯವಾಗದಂತೆ ಅವರಲ್ಲಿರುವ ಐಶ್ವರ್ಯವನ್ನು ಪುನಃ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗೆ ತೆಗೆದುಕೊಳ್ಳುವುದು ಕೂಡ ಸಮಂಜಸವೂ ಕೂಡ ಆಗುವುದಿಲ್ಲ. ಕುಟುಂಬದಲ್ಲಿ ಪರಸ್ಪರವಾಗಿ ವೈಮನಸ್ಸು ಉಂಟಾಗಬಹುದೆಂಬ ಭಯದಿಂದಾಗಿ ಅಕ್ರೂರ ಮತ್ತು ಉಗ್ರಸೇನರ ಅಧಿಕಾರದಲ್ಲಿರುವ ರಾಜ್ಯವನ್ನು ಯಾವುದೇ ಕಾರಣದಿಂದಲೂ ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅದರಲ್ಲಿ ವಿಶೇಷವಾಗಿ ನಿನ್ನದಂತೂ ಸಾಧ್ಯವೇ ಇಲ್ಲ.
ಒಂದು ವೇಳೆ ನೀನು ಬಹಳವಾದ ಪ್ರಯತ್ನದಿಂದ ಅತ್ಯಂತ ದುಸ್ತರವಾದ ಬಹುಜನ ಸಂಹಾರಕವಾದ ಯುದ್ಧವನ್ನು ಮಾಡಿ ರಾಜ್ಯವನ್ನು ಪಡೆದುಕೊಳ್ಳಬಹುದು. ಆದರೆ ಅದರಿಂದ ಅಪಾರವಾಗಿ ಧನವ್ಯಯವಾಗುತ್ತದೆ, ಸರ್ವನಾಶವೇ ಆಗುತ್ತದೆ. ಶ್ರೀಕೃಷ್ಣ, ಆದ್ದರಿಂದ ನೀನು ಲೋಹಮಯವಲ್ಲದ ಮೃದುವಾದ ಆದರೂ ಹೃದಯವನ್ನು ಭೇದಿಸುವ ಶಸ್ತ್ರದಿಂದ ನಿನ್ನ ಕುಟುಂಬ ಹಾಗೂ ಬಾಂಧವ್ಯರ ನಾಲಿಗೆಯನ್ನು ಕ್ಷಮೆ, ಸರಳತೆ ಮುಂತಾದ ಗುಣಗಳ ಮೂಲಕ ಪರಿಮಾರ್ಜನಗೊಳಿಸಿ, ಸೇವಾ ಸತ್ಕಾರಗಳ ಮೂಲಕ ಅನುಮಾರ್ಜನಗೊಳಿಸಿ ನೀನು ತೆಗೆದು ಹಾಕಬೇಕು. ಅವರಲ್ಲಿ ಇರತಕ್ಕಂತಹ ಪರಸ್ಪರ ವೈಷಮ್ಯದಿಂದ ಮಾತನಾಡದಂತೆ ವ್ಯವಹರಿಸಬೇಕು ಅಂತ ನಾರದ ಮಹರ್ಷಿಗಳು ಶ್ರೀಕೃಷ್ಣ ಭಗವಾನರಿಗೆ ಹೇಳಿದರು. ಆವಾಗ ಶ್ರೀಕೃಷ್ಣ ಭಗವಾನರು ಈ ರೀತಿ ಹೇಳುತ್ತಾರೆ. ನಾರದರೇ, ಲೋಹಮಯವಲ್ಲವಾದ ಮೃದುವಾದ ಶಸ್ತ್ರವನ್ನು ನಾನು ಹೇಗೆ ತಿಳಿಯಬಲ್ಲೆನು? ಅಂತಹ ಅಲೋಹ ಶಸ್ತ್ರದಿಂದ ಶುದ್ಧ ಮಾಡಿ ನಾನು ಹೇಗೆ ನನ್ನ ಕುಟುಂಬದವರನ್ನು ನಾಲಿಗೆಯನ್ನು ತೆಗೆದುಹಾಕಬಲ್ಲೆನು? ವಿಶದವಾಗಿ ಹೇಳಿರಿ ಅಂತ ಶ್ರೀಕೃಷ್ಣ ಭಗವಾನರು ನಾರದ ಮಹರ್ಷಿಯನ್ನು ಕೇಳಿದರು. ಆವಾಗ ನಾರದ ಮಹರ್ಷಿಯು, ವಾಸುದೇವ, ಯಥಾಶಕ್ತಿ ಸತತವಾಗಿ ಅನ್ನದಾನ ಮಾಡುವುದು, ಕ್ಷಮೆ, ಸರಳತೆ, ಕೋಮಲತೆ, ಯಥಾಯೋಗ್ಯವಾಗಿ ಪೂಜಾ ಪುನಸ್ಕಾರಗಳನ್ನು ಮಾಡುವುದು, ಇವು ಅಲೋಹ ಶಸ್ತ್ರಗಳು ಆಗಿವೆ. ಲೋಹಮಯವಾದ ಶಸ್ತ್ರವು ಶರೀರದ ಮೇಲೆ ಪರಿಣಾಮವನ್ನು ಉಂಟು ಮಾಡಿದರೆ ಈ ಅಲೋಹ ಶಸ್ತ್ರಗಳು ಮನುಷ್ಯನ ಮನಸ್ಸಿನ ಮೇಲೆ ಸತ್ಪರಿಣಾಮವನ್ನು ಉಂಟು ಮಾಡುತ್ತದೆ. ಕುಟುಂಬದವರೇನಾದರೂ ಇಲ್ಲವೇ ಜ್ಞಾತಿಗಳು ಏನಾದರೂ ನಿನ್ನ ವಿಷಯದಲ್ಲಿ ಕಟುವಾಗಿ ಮತ್ತು ತುಚ್ಛವಾದ ಮಾತುಗಳನ್ನು ಆಡಿದ್ದರೆ ಆ ಸಮಯದಲ್ಲಿ ನೀನು ಸುಮಧುರವಾದ ಮಾತುಗಳಿಂದ ಅವರ ಕಠೋರ ಹೃದಯವನ್ನು, ಕಟುವಾಕ್ಯಗಳನ್ನು ಮತ್ತು ಉದ್ರಿಕ್ತವಾದ ಮನಸ್ಸನ್ನು ಶಮನಗೊಳಿಸು. ಮಹಾಪುರುಷನಲ್ಲದವನು, ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳದವನು, ಸಹಾಯಶೂನ್ಯನಾದವನು, ಮಹಾಭಾರವನ್ನು ವಹಿಸಲಾರದವನು ನೀನು ಮಹಾಪುರುಷನಾಗಿರುವೆ, ಜಿತೇಂದ್ರಿಯನಾಗಿರುವೆ ಮತ್ತು ಸಹಾಯಕನೂ ಕೂಡ ಆಗಿರುವೆ. ಆದ್ದರಿಂದ ನೀನು ಈ ಮಹಾಭಾರವನ್ನು ಹೃದಯದಿಂದ ಮೇಲೆತ್ತಿ ಧರಿಸು. ಎಲ್ಲ ಎತ್ತುಗಳು ಸಮತಲವಾದ ಮಾರ್ಗದಲ್ಲಿ ಭಾರವನ್ನು ಹೊರುತ್ತವೆ. ಆದರೆ ದುರ್ಗಮ ಪ್ರದೇಶಗಳಲ್ಲಿ ಹೊರಲು ಅತ್ಯಂತ ದುಸ್ತರವಾದ ಭಾರವನ್ನು ಮಹಾಬಲಿಷ್ಠಶಾಲಿಯಾದ ಎತ್ತು ಮಾತ್ರವೇ ಹೊರಬಲ್ಲದು.
ಕೇಶವ, ನೀನು ಯಾದವರ ಸಂಘಕ್ಕೆ ಮುಖ್ಯಸ್ಥನಾಗಿರುವೆ. ಪರಸ್ಪರ ವೈಷಮ್ಯದಿಂದ ಸಂಘವೇ ಒಡೆದು ವಿನಾಶ ಹೊಂದುತ್ತದೆ. ಮಹಾನುಭಾವ, ನಿನ್ನನ್ನೇ ಮುಖ್ಯಸ್ಥನಾಗಿ ಪಡೆದಿರುವ ಈ ಮಹಾ ಯಾದವ ಸಂಘವು ಯಾವ ರೀತಿಯಲ್ಲಿ ಒಡೆದು ಹೋಗುವುದಿಲ್ಲವೋ ಹಾಗೆ ನೀನು ವರ್ತಿಸು. ಬುದ್ಧಿ, ಕ್ಷಮೆ ಮತ್ತು ಇಂದ್ರಿಯ ನಿಗ್ರಹಗಳು ಇಲ್ಲದೆ, ಧನ ವೈಭವಗಳನ್ನು ತ್ಯಾಗ ಮಾಡದೆ ಯಾವುದೇ ಗಣವು ಅಥವಾ ಸಂಘವು ಬುದ್ಧಿವಂತನಾದ ಮನುಷ್ಯನ ಆಜ್ಞೆಗೆ ಒಳಪಡುವುದಿಲ್ಲ. ಸ್ವಪಕ್ಷವನ್ನು ಅಭಿವೃದ್ಧಿ ಸ್ಥಿತಿಗೆ ತರುವುದು ಧನ್ಯವೂ ಯಶಸ್ಕರವೂ ಆಯುಷ್ಕರವೂ ಆಗಿದೆ. ಕೃಷ್ಣ, ಹೇಗೆ ನಿನ್ನ ಜ್ಞಾತಿಗಳ ವಿನಾಶವು ಸಂಭವಿಸುವುದಿಲ್ಲವೋ ಹಾಗೆ ಮಾಡು. ಪ್ರಭುವೇ, ವಿಷಯದಲ್ಲಿ ಮತ್ತು ವರ್ತಮಾನ ಕಾಲದಲ್ಲಿ ಮಾಡಬೇಕಾದುದೆಲ್ಲವೂ ಕೂಡ ನಿಮಗೆ ತಿಳಿದಿದೆ. ಸಂಧಿ, ವಿಗ್ರಹ, ಯಾನ, ಆಸನ, ವೈಭೀಭಾವ ಮತ್ತು ಸಮಾಶ್ರಮ ಈ ಆರೂ ಗುಣಗಳನ್ನು ಯಾವ ಯಾವ ಸಂದರ್ಭಗಳಲ್ಲಿ ಉಪಯೋಗಿಸಬೇಕೆಂಬ ವಿಷಯವು, ಶತ್ರುವಿನೊಡನೆ ಯುದ್ಧಕ್ಕೆ ಹೋಗಲು ಯಾವ ಕಾಲವು ಅನುಕೂಲಕರವಾಗಿರುವುದೆಂಬ ವಿಷಯವು ನಿಮಗೆ ತಿಳಿದೇ ಇಲ್ಲ. ಮಹಾಬಾಹುವೇ ಮಾಧವ, ಯಾದವರು, ಕುಕೂರರು, ಭೋಜರು, ಎಲ್ಲ ಅಂಧಕ ವೃಷ್ಣಿಗಳು ನಿನ್ನಲ್ಲಿಯೇ ಆಸಕ್ತವಾದ ಮನಸ್ಸು ಉಳ್ಳವರು ಆಗಿದ್ದಾರೆ. ಸಕಲ ಲೋಕಗಳು, ಸಕಲ ಲೋಕೇಶ್ವರರು, ಋಷಿಗಳು ನಿನ್ನ ಬುದ್ಧಿಯನ್ನೇ ಆಶ್ರಯಿಸುತ್ತಾರೆ. ಕೃಷ್ಣ, ಎಲ್ಲ ಪ್ರಾಣಿಗಳಿಗೂ ಕೂಡ ನೀನೇ ಗುರುವಾಗಿರುವೆ. ಹಿಂದೆ ಆಗಿಹೋದದ್ದು, ಮುಂದೆ ಆಗುವುದು ಈ ಎಲ್ಲವನ್ನೂ ನೀನೇ ತಿಳಿದವನಾಗಿರುವೆ. ಯದುಶ್ರೇಷ್ಠನಾದ ನಿನ್ನನ್ನು ಆಶ್ರಯಿಸಿ ಯಾದವರು ಸುಖವನ್ನು ಹೊಂದಿ ಅಭಿವೃದ್ಧಿಯನ್ನು ಹೊಂದುತ್ತಾರೆ ಅಂತ ನಾರದ ಮಹರ್ಷಿಗಳು ಶ್ರೀಕೃಷ್ಣ ಭಗವಾನರಿಗೆ ಹೇಳಿದರು. ಇಲ್ಲಿಗೆ ನಾರದ ಹಾಗೂ ಶ್ರೀಕೃಷ್ಣರ ಸಂವಾದ ಅನ್ನೋದು ಮುಗಿಯಿತು. ಈ ಸಂವಾದವನ್ನೇ ಭೀಷ್ಮ ಪಿತಾಮಹರು ಯುಧಿಷ್ಠಿರನಿಗೆ ಹೇಳಿದರು. ನಮ್ಮಯ ಕುಟುಂಬ ಸದಸ್ಯರ ಮಧ್ಯೆ ಆಗಿರಲಿ, ಇಲ್ಲವೇ ಬಂಧುವರ್ಗದ ಮಧ್ಯೆ ಆಗಿರಲಿ, ಪರಸ್ಪರವಾಗಿ ಘರ್ಷಣೆ ಗಲಾಟೆಗಳು ಏರ್ಪಟ್ಟಾಗ ಅದನ್ನು ಯಾವ ರೀತಿ ಪರಿಷ್ಕರಿಸಬೇಕು ಅಂತ ಈ ಕಥೆಯ ಮೂಲಕ ನಾವು ತಿಳಿಯಬಹುದಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.